ಈ ಎರಡು ಪದಗಳಿದೆ, ಎಸ್ಸು ಎಸ್ಸು ಸೇರಿಸಿದ್ರೆ ಸ್ವಸ್ತಿಕ್ಕು, ಬಿಡಿಸಿದ್ರೆ ಎಸ್ ಎಸ್ಸು. ಈ S S very cruel, dangerous, terror terrific words ಅದು. ಈ ಎಸ್ಸು ಎಸ್ಸು ಸ್ಥಾಪಕರು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಹಿಟ್ಲರ್ ಸ್ಥಾಪನೆ ಮಾಡಿದರು. ಅಂದರೆ ಫಸ್ಟ್ ಎಸ್ ಅಂದರೆ ಶೂಟ್ಸ್, ಎರಡನೇ ಎಸ್ಸು ಸಾಫಲ್, ಶೂಟ್ಸ್ ಸಾಫಲ್. ಈ ಎರಡು ಎಸ್ಸು ಅಂದರೆ ಈ ಎರಡು ಎಸ್ಸು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ನಲವತ್ತೈದನೇ ಇಸವಿಯವರೆಗೆ ಇಡೀ ಜರ್ಮನಿಯಲ್ಲಿ, ಇಡೀ ಜಗತ್ತಿನಲ್ಲಿ ಒಂದು ಅರವತ್ತು ಲಕ್ಷ ಯಹೂದಿಗಳನ್ನೇ ಕೊಂದಿತ್ತು. ಆಶ್ವಿಚ್ ಅನ್ನೋ ಒಂದು ಜಾಗದಲ್ಲಿ ಸಾವಿರಾರು ಯಹೂದಿ ಮಹಿಳೆಯರನ್ನು ಅತ್ಯಾಚಾರ ಮಾಡಿ ಕೊಂದರು. ಈ ವಿಚಾರ ಎಲ್ಲರಿಗೂ ಕೂಡ ಗೊತ್ತಿದೆ. ಸಾವಿರದ ಒಂಬೈನೂರ ನಲವತ್ತೈದು ನಂತರ ಜರ್ಮನಿಯಲ್ಲಿ, ಜಗತ್ತಿನಲ್ಲಿ ಎಸ್ಸು ಎಸ್ಸು ಇಲ್ಲ. ಎಸ್ಸು ಎಸ್ಸು ಸ್ಥಾಪಕರು ಆತ್ಮಹತ್ಯೆ ಮಾಡಿಕೊಂಡು ಸತ್ತರು. ಅವ್ರ ಜೊತೆಯಲ್ಲೇ ಆ ಕಂಪ್ಲೀಟ್ ಸಂಘಟನೆ ಕೂಡ ಸತ್ತೋಯ್ತು. ಇದೇ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸುವಿಯಲ್ಲಿ ನಮ್ಮ ದೇಶದಲ್ಲಿ ಎಸ್ಸು ಎಸ್ಸು ಸ್ಥಾಪನೆ ಆಯಿತು. ಅದರ ಸ್ಥಾಪಕರು ಹೆಡ್ಗೇವರ್, ಮೂಂಜೆ, ಸಾವರ್ಕರ್, ಇದೆಲ್ಲ ಕೂಡ ಎಲ್ಲರಿಗೂ ಗೊತ್ತಿದೆ. ಇದು ಆವತ್ತೇ ಶುರು ಆಗಿದ್ದಲ್ಲ. ಬ್ರಿಟಿಷ್ನವರು ಆಡಳಿತಕ್ಕೆ ಬಂದ ನಂತರ ಫಸ್ಟು ಸ್ಥಾಪನೆ ಬ್ರಹ್ಮ ಸಮಾಜ, ಅಂದರೆ ಬ್ರಾಹ್ಮಣರ ಸಮಾಜ. ಅವರ ಅಧಿಕಾರ, ಹಣ, ಐಷಾರಾಮಿ ಜೀವನಕ್ಕೋಸ್ಕರ ಸೃಷ್ಟಿ ಮಾಡಿದ, ಸ್ಥಾಪನೆ ಮಾಡಿದ ಒಂದು ಸಂಘಟನೆ ಬ್ರಹ್ಮ ಸಮಾಜ. ಅದು ಕಲ್ಕಟ್ಟಾದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಅದು ಆರ್ಯ ಸಮಾಜ ಆಯಿತು. ಸಾವಿರದ ಒಂಬೈನೂರ ಹದಿನೈದರಿಂದ ಇಪ್ಪತ್ತ್ಮೂರರವರೆಗೆ ಅದು ಹಿಂದೂ ಮಹಾಸಭಾ ಆಯಿತು. ಸೊ ಹಿಂದೂ ಅನ್ನೋದನ್ನು ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ ಅಂದು ಆ ಹೆಸರಿಟ್ಟಿದ್ರು. ರಾಷ್ಟ್ರೀಯ ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಬ್ರಾಹ್ಮಣ ಬನಿಯ ಸ್ವಯಂ ಸೇವಕ್ ಸಂಘ. ಸೊ ಇದು ಬ್ಯಾಕ್ಗ್ರೌಂಡ್ ಅಂದರೆ ಹಿಂದೂ ನಾವೆಲ್ಲ ಒಂದು ಅಂದು ಯುವಕರು ಅದರಲ್ಲಿ ಹೋಗಿ ಬೀಳ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹಿಂದೂ ಯಾರು ಅಂದರೆ ಹಿಂದೂ ಅನ್ನೋ ಒಂದು ಧರ್ಮ, ಹಿಂದೂ ಅನ್ನೋ ಒಂದು ಪದ, ಹಿಂದೂ ಅನ್ನೋ ಅನ್ನೋ ಒಂದು ಸಿದ್ಧಾಂತ ಇಲ್ವೇ ಇಲ್ಲ. ಅದು it's a fiction, not a fact. Hindu ಅನ್ನೋ ಹೆಸರನ್ನು ಕೊಟ್ಟಿದ್ದು ವಿಲಿಯಂ ಜೋನ್ಸ್ ಕೊಟ್ಟಿದ್ದ ವರ್ಷ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತನೇ ಇಸ್ವಿ. ಅದಕ್ಕೆ ಮೊದಲು ಹಿಂದೂ ಇಲ್ಲ. ಊರಂದ್ರೆ ಒಂದು ಕೇರಿ ಇರುತ್ತೆ, ಊರಂದ್ರೆ ಊರಿರುತ್ತೆ, ಅಗ್ರಹಾರ ಒಂದಿರುತ್ತೆ. ಅಗ್ರಹಾರ ಬ್ರಾಹ್ಮಣರದು, ಬನಿಯಾಗಳದು, ಊರು ಬೇರೆ, ಕೇರಿ ಬೇರೆ. ಇದನ್ನ ಬೇರ್ಪಡಿಸಿದ್ದು ಯಾರು? ಈ ಎಸ್ ಎಸ್ ಈಗ ಅಧಿಕಾರಕ್ಕೆ ಬಂದ್ಬಿಟ್ಟಿದೆ. ಅಂದ್ರೆ ಶೂದ್ರರು, ದಲಿತರು, ಪಂಚಮರಿಗೆ ಏನು ಸಿಗಿದೆ ಅಂದು ನೋಡಿದ್ರೆ ಒಂದು ಅಂಕಿ ಅಂಶ, ಟೈಮ್ ಜಾಸ್ತಿ ತಗೋಬಾರ್ದು, ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಒಂದು ಅಂಕಿ ಅಂಶಗಳು, ಈಗ ಬಾಲಿವುಡ್ ಎಂಬತ್ಮೂರು ಪರ್ಸೆಂಟ್ ಬ್ರಾಹ್ಮಣರೇ, ಮೀಡಿಯಾ ಆಂಕರ್ಸ್ ನೈಂಟಿ ತ್ರೀ ಪರ್ಸೆಂಟ್ ಬ್ರಾಹ್ಮಣರೇ, I A S seventy one percent ಬ್ರಾಹ್ಮಣರೇ, I P S ಅರವತ್ತೊಂದು ಪರ್ಸೆಂಟ್ ಬ್ರಾಹ್ಮಣರೇ, ಫಾರಿನ್ ಅಂಬಾಸಿಡರ್ಸ್ ನೂರ ನಲವತ್ತು ನೂರ ನಲವತ್ತು ಅವರೇ, ಗವರ್ನರ್ಸು ಅವರೇ, ವೈಸ್ ಚಾನ್ಸಲರ್ಸು ಅವರೇ. ಪ್ರೈಮ್ ಮಿನಿಸ್ಟರ್ ಸೆಕ್ರೆಟರಿಯೇಟಲ್ಲಿ ಐವತ್ತು ಜನ ನಲವತ್ತೈದು ಜನ ಬ್ರಾಹ್ಮಣರೇ ಇದ್ದಾರೆ. ಕೋರ್ಟು ಅದು ಅವ್ರ ಕೈಯಲ್ಲೇ ಇದೆ. ಈಗ ಸಂಪತ್ತು ಅಂಬಾನಿ, ಅದಾನಿ ಬದಿಯ ಬನಿಯಾ ಕೈಗಳಿಗೆ ಹೋಗ್ಬಿಟ್ಟಿದೆ. ಅಂದ್ರೆ ಶೂದ್ರರಿಗೆ ಏನ್ ಕೊಟ್ಟಿದ್ದಾರೆ, ದಲಿತರಿಗೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಕಾಂಟ್ರಾಕ್ಟ್ ಉದ್ಯೋಗ ಕೊಟ್ಟಿದ್ದಾರೆ. ನೂರು ಕೋಟಿ ಶೂದ್ರರು ದಲಿತರಿಗೆ ತಿನ್ನಕ್ ಗೊತ್ತಿಲ್ಲ, ಏನ್ ತಿನ್ಬೇಕಂತ ಗೊತ್ತಿಲ್ಲ, ಎಲ್ಲಿ ಮಲ್ಕೋಬೇಕಂತ ಗೊತ್ತಿಲ್ಲ, ಬೆಡ್ಡು, ಬೆಡ್ರೂಮು, ವಾಶ್ರೂಮು, ಬಾತ್ರೂಮ್ ಇದೆ ಅನ್ನೋದು ಗೊತ್ತಿಲ್ಲ, ಪ್ರಯಾಣ ಮಾಡೋಕ್ಕೆ ಗೊತ್ತಿಲ್ಲ, ಡ್ರೈ ಫ್ರೂಟು ಗೊತ್ತಿಲ್ಲ, ಫ್ರೂಟು ಗೊತ್ತಿಲ್ಲ. ಈಗ ಮೆಟ್ರೋ ಸುಂದರವಾಗಿದೆ, ಅಲ್ಲಿರೋರೆಲ್ಲ ದಲಿತರೇ, ಹತ್ತು ಸಾವಿರ ರೂಪಾಯಿ ಸಂಬಳ. ಆಸ್ಪತ್ರೆಗಳಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಸಂಬಳ. ದಲಿತರಿಗೆ, ಶೂದ್ರರಿಗೆ ಇಂಥ ಪರಿಸ್ಥಿತಿನಲ್ಲಿ ಇಟ್ಬಿಟ್ಟು ಎಲ್ಲ ಅಧಿಕಾರ, ಸಂಪತ್ತು, ಐಷಾರಾಮಿ ಜೀವನ ಎಲ್ಲಾನು ಅವರೇ ತಗೊಂಡಿದ್ದಾರೆ. ಶಾಸಕಾಂಗ ಅವ್ರದ್ದೇ, ನ್ಯಾಯಾಂಗ ಅವ್ರದ್ದೇ, ಕಾರ್ಯಾಂಗ ಅವ್ರದ್ದೇ, ಇಡೀ ದೇಶ ಅವ್ರದ್ದೇ. ಇದು ಪರಿಸ್ಥಿತಿ. ಇದರಲ್ಲಿ ಏನೆಲ್ಲ ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ ಮಾಡ್ತಾರೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿದೆ. ಆದ್ರೆ ಒಂದು ಹೇಳ್ತೀನಿ, S S nineteen twenty five nineteen forty five five ಅಲ್ಲಿ ಸತ್ತೋಯ್ತು. ಈ S S nineteen twenty five ಅಲ್ಲಿ ಶುರು ಆಯಿತು, ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಸತ್ತೋಗುತ್ತೆ ಏನೋ ಗೊತ್ತಿಲ್ಲ. ಅದನ್ನ ಸಾಯಿಸುವ ನೂರಾರು ಮಹೇಂದ್ರ ಕುಮಾರ್ ಬೇಕಂದೇಳಿ ಅವಕಾಶಕ್ಕೆ ಧನ್ಯವಾದಗಳು.